ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬೇಕೇ ಬೇಕು ಭ್ರಷ್ಟ ನಗರಸಭಾ ಅಧಿಕಾರಿಗಳಿಗೆ, ನೀರು ಕೊಡ್ತಿರುವ ಭ್ರಷ್ಟ ಅಧಿಕಾರಿಗಳಿಗೆ, ಜನಪರ ಕಾಳಜಿ ಇಲ್ಲದ ಅಧಿಕಾರಿಗಳಿಗೆ, ಭ್ರಷ್ಟಾಚಾರದಲ್ಲಿ ತೊಡಗಿರುವ ಅಧಿಕಾರಿಗಳಿಗೆ, ಖಾತೆ ತಂದೆಯಲ್ಲಿ ಮುಳುಗಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು.
ಪ್ರತಿಯೊಂದು ಇದು ಮಾಡಿದ್ದೀವಿ.
ನೀವು ಮಾಡಿದ್ರೆ ನಾವು ಮಾಡಬಾರ್ದೆ? ನಾವು ಜನಪರವಾಗಿ ಹೋರಾಟ ಮಾಡಬಾರ್ದೆ?
ಒಂದೇ ತಿಂಗಳಲ್ಲ,
ಒಂದೂವರೆ ತಿಂಗಳು ಒಂದೇ ಮೀಟಿಂಗ್.
ಜನಗಳ ಕಷ್ಟಕ್ಕೆ ನಾವು ಸ್ಪಂದಿಸಬೇಕು.
ಬೇಕೇ ಬೇಕು, ಬೇಕೇ ಬೇಕು, ಭ್ರಷ್ಟ ಅಧಿಕಾರಿಗಳಿಗೆ, ಭ್ರಷ್ಟಾಧಿಕಾರಿಗಳಿಗೆ, ಬಡವರ ನೋವನ್ನು ಕಾಣದ ಅಧಿಕಾರಿಗಳಿಗೆ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಬಡವರ ರಕ್ತ ಹಿಂಡುತ್ತಿರುವ ಅಧಿಕಾರಿಗಳಿಗೆ, ಬಡವರ ರಕ್ತ ಹಿಂಡುತ್ತಿರುವ ಅಧಿಕಾರಿಗಳಿಗೆ ಬೇಕೇ ಬೇಕು, ಭ್ರಷ್ಟಾಧಿಕಾರಿಗಳಿಗೆ.
24 ಏನು ಕುಡಿಯೋ ನೀರನ್ನ ಕೊಟ್ಟಿರ್ತಕ್ಕಂಥದ್ದು, ದುಬಾರಿ ಬಿಲ್ಗಳನ್ನ ಈಗಾಗಲೇ ಮನೆ ಮನೆ ಕೊಟ್ಟಿದ್ದಾರೆ. ಆದರೆ ಯಾತಕ್ಕೋಸ್ಕರ ಈ ಥರ ದುಬಾರಿ ಮಾಡಿರ್ತಕ್ಕಂಥದ್ದು ಅನ್ನೋದು ತಮ್ಮೆಲ್ಲರಿಗೂ ಕೂಡ ಆತಂಕ ಆಗಿ ನಾವು ಇವತ್ತು ನಗರಸಭೆನ ಮುತ್ತಿಗೆ ಹಾಕಿ ಆ ಸಂಬಂಧಪಟ್ಟಂಥ ಆಯುಕ್ತರ ಜೊತೆ ಚರ್ಚೆ ಮಾಡೋಣ ಅಂತೇಳಿ ಬಂದು ಸದ್ಯಕ್ಕೆ ಆಯುಕ್ತರೇ ಪಲಾಯನವಾಗಿ ಹೊರಗಡೆ ಹೋಗಿದ್ದಾರೆ. ಯಾಕೆ ಹೋರಾಟಗಾರರು ಬರ್ತಾರ ಅಂತೇಳಿ ಅವ್ರಿಗೇನು ಭಯ ಆಯ್ತಾ? ಅಲ್ಲ, ಆಯುಕ್ತರ ಜವಾಬ್ದಾರಿ ಇಲ್ವಾ? ಈ ನಗರ ಸಭೆಯ ಜವಾಬ್ದಾರಿ ಯಾರಿಗಿದೆ ಇಲ್ಲಿ? ಆಯುಕ್ತರೇ ಇಲ್ಲ ಅಂದ್ಮೇಲೆ ನಾವು ನಮ್ಮ ಕಷ್ಟನ ಯಾರ ಹತ್ರ ಹೇಳೋಣ? ಏನು ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂದಾಗ ಆಡಳಿತ ಮಾಡ್ತಾ ಇದಾರೆ, ಇಲ್ಲಿ ಅಧಿಕಾರ ನಡೆಸ್ತಾ ಇದಾರೆ. ಅಲ್ಲ, ನಾವು ಬಂದು 1.5 ಗಂಟೆ ಆಗಿದೆ, ಆಯುಕ್ತರು ಎಲ್ಲಿ ಹೋಗಿದ್ದಾರೆ ಅನ್ನೋ ಮಾಹಿತಿ ಇಲ್ಲ. ಇಲ್ಲಿ ನಮ್ಮ ಕಷ್ಟ ಕೇಳೋರಿಲ್ಲ. ಅಂದ್ರೆ ಇವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋ ಒಂದು ಅರ್ಥ ನಾವು ಈಗ ತಿಳ್ಕೋಬೇಕಾಗ್ತದೆ. ಸಂಪೂರ್ಣವಾಗಿ ಇವರು ಭ್ರಷ್ಟಾಚಾರದಲ್ಲಿದ್ದಾರೆ ಅನ್ನೋ ಒಂದು ಆತಂಕ ನಮ್ಗೆ ಈಗ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಈ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ಆಯುಕ್ತರು ಇದಕ್ಕೆ ಮನ್ನಣೆ ಕೊಡಲೇಬೇಕಾಗ್ತದೆ. ಇದರಲ್ಲಿ ಕೂತು ಇವರು ಚರ್ಚೆ ಮಾಡಬೇಕಾಗಿತ್ತು, ನಾವು ಈ ರೀತಿ ಇದೆ, ಈ ತರ ಕೊಟ್ಟಿದ್ದೀವಿ, ಈ ತರ ಸ್ಕೀಮ್ ಇದೆ ಅಂತೇಳಿ.
ನಾವು ಯಾರ ಜೊತೆ ಮಾತಾಡೋಣ ಅನ್ನೋದು ಕೇಳಬೇಕಾಗಿದೆ ಈಗ. ಅದಕ್ಕೆ ದಯಮಾಡಿ ನಾವು ಅವ್ರು ಬರೋ ತನಕನೂ ಕೂಡ ನಾವು ಈ ಸ್ಥಳದಲ್ಲಿ ಕೂತು ಹೋರಾಟ ಮಾಡ್ತೇವೆ ಅಂತ ಹೇಳಿ ತಾವು ದಯಮಾಡಿ ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಹೆಸರು ಆಡ್ಯ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತೇನೆ.
ಪ್ರಸ್ತಾಪಿಸಿದ್ದಾರೆ. ನಾನಾದ್ರೂ ಈ ಸಂದರ್ಭದಲ್ಲಿ ಏನ್ ಹೇಳಕ್ ಇಚ್ಛೆ ಪಡ್ತೀನಿ ಅಂದ್ರೆ, ಅಧಿಕಾರಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ 24x7 ನೀರಿನ ಸರಬರಾಜು ನಾವು ಶುರು ಮಾಡಿ 5 ವರ್ಷ ಆಗಿದೆ ಅಂತ ನಮ್ಗೆಲ್ಲ ತಪ್ಪು ಮಾಹಿತಿನ ಕೊಡ್ತಾ ಇದ್ದಾರೆ. ಈ ಕಾಮಗಾರಿಗೆ ದೇವಸ್ಥಾನದ ಮೂಲೆಯಲ್ಲಿ 2020 ಸೆಪ್ಟೆಂಬರ್ 9ನೇ ತಾರೀಕು ಮಾನ್ಯ ಹರ್ಷವರ್ಧನ್ ಅವರು ಅಂದಿನ ಶಾಸಕರು ದೇವಸ್ಥಾನದ ಮೂಲೆಯಲ್ಲಿ ಗುದ್ಲಿ ಪೂಜೆ ನೆರವೇರಿಸಿದಂತಹದ್ದು. ಏನಾಗಿತ್ತು ಅಂದ್ರೆ, ರಥದ ಬೀದಿ ಅಭಿವೃದ್ಧಿ ಕಾಮಗಾರಿ ಏನ್ ಕೈಗೊಂಡ್ರು ಈ 2017 ಉಪಚುನಾವಣೆ ಸಂದರ್ಭದಲ್ಲಿ, ಆ ಸಂದರ್ಭದಲ್ಲಿ ಏನು ಪೈಪ್ಗಳನ್ನ ಅಳವಡಿಸಲಾಗಿತ್ತು ಅದನ್ನೆಲ್ಲ ಕಿತ್ತಾಕಿದ್ರು. ಆಗೇನಾಯ್ತು, ದೇವಸ್ಥಾನದ ವತಿಯಿಂದ 60 ಲಕ್ಷ ರೂಪಾಯಿ ಬಿಡುಗಡೆಯಾಗಿ ತಿರ್ಗಾ ಮತ್ತೆ ಕಾಮಗಾರಿಗೆ 2020 ಸೆಪ್ಟೆಂಬರ್ 9ನೇ ತಾರೀಕು ಹರ್ಷವರ್ಧನ್ ಅವರು ಗುದ್ಲಿ ಪೂಜೆ ನೆರವೇರಿಸಿದ್ದು 4 ವರ್ಷ ಆಗಿದೆ. ಇವಾಗ ಏನ್ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, 5 ವರ್ಷದಿಂದ ನಾವು ನೀರು ಸರಬರಾಜು ಮಾಡ್ತಾ ಇದೀವಿ ಅಂತ ಏಕಾಏಕಿ 20,000 25,000 ಬಿಲ್ಗಳನ್ನ ಕೊಡ್ತಾ ಇದ್ದಾರೆ. ಈಗ ಏನಾಗಿದೆ ಅಂದ್ರೆ, ಕಳೆದ 1 ವರ್ಷದಿಂದ ಆಡಳಿತಾಧಿಕಾರಿ ಅವಧಿಯಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರ ನಡೆದಿತ್ತು. ನಂತರ ಅಧ್ಯಕ್ಷರ ಆಯ್ಕೆಯಾಗಿ ಪ್ರಥಮ ಸಭೆಯಲ್ಲಿ ಸದಸ್ಯರೆಲ್ಲ ಒಮ್ಮತದಿಂದ ಈ ಭ್ರಷ್ಟಾಚಾರ, ಇಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರ ನಡೆದಿದೆ, ಈ ಭ್ರಷ್ಟಾಚಾರ ತನಿಖೆಗೆ ಒಳಪಡಿಸಬೇಕು ಅಂತ ಒಮ್ಮತದಿಂದ ತೀರ್ಮಾನ ಆಯಿತು. ಈಗಾಗಲೇ ಲೋಕಾಯುಕ್ತ ತನಿಖೆಗೆ ವಹಿಸಬೇಕು ಅಂತಾನೂ ತೀರ್ಮಾನ ಆಗಿದೆ. ಆದ್ರೂ ಸಹ ಅದ್ರ ಬಗ್ಗೆ ಯಾವುದೇ ನಿರ್ಧಾರ ಮಾಡದೆ ಜನರ ಗಮನವನ್ನ ಬೇರೆಡೆ ಸೆಳೆಯಕ್ಕೆ ಈ ರೀತಿ ದುಬಾರಿ ಬಿಲ್ಗಳನ್ನು ಕೊಟ್ಟು ಜನಕ್ಕೆ ಮಂಕುಬೂದಿ ಎರಚ್ತಾ ಇದ್ದಾರೆ. ಇವತ್ತು ನಾನಾರು ಅತ್ಯಂತ ಬೇಸರದಿಂದ ಹೇಳ್ತಾ ಇದ್ದೀನಿ, ಯಾವ್ದಾದ್ರೂ ಒಂದು ಸರ್ಕಾರಿ ಕಚೇರಿ ನಂಜನಗೂಡ್ಲಿ ಇದ್ರೆ ಅತ್ಯಂತ ಭ್ರಷ್ಟ ಅಧಿಕಾರಿಗಳಿರುವಂತದ್ದು, ಜನಗಳ ರಕ್ತ ಇರುವಂತ ಯಾವ್ದಾದ್ರೂ ಒಂದು ಕಚೇರಿ ಇದ್ರೆ ಈ ನಗರಸಭೆ ಕಚೇರಿ ಅಂತ ಬಹಳ ದುಃಖದಿಂದ ಹೇಳ್ತಾ ಇದ್ದೀನಿ. ಜನರಿಂದ ನಗರಸಭೆ ಅಂತ ಇಲ್ಲ, ಇವತ್ತು ಜನರು ಇದನ್ನ ನರಕಸಭೆ ಅಂತ ಇದಾರೆ, ನರಕ ಆಗ್ಬಿಟ್ಟಿದೆ ಇಲ್ಲಿ. ಈಗ ಅಧ್ಯಕ್ಷರಿಗೆ ಹೇಳ್ತಾ ಇದ್ದೆ ನಾನು, ಅಲ್ಲಿ ಬ್ಯಾರಿಕೇಡ್ ಹಾಕಿದಾರಲ್ಲ, ಅಲ್ಲಿ ಬ್ಯಾರಿಕೇಡ್ ಹಾಕಿದ್ದಾರೆ, ಇಲ್ಲಿ ಗೇಟ್ ಬೀಗ ಹಾಕಿದ್ದಾರೆ. ಮಾನ್ಯ ಅಧ್ಯಕ್ಷರೇ, ನೀವು ಬ್ಯಾರಿಕೇಡ್ ಹಾಕ್ಬೇಕಾಗಿರೋದು ಇಲ್ಲಿನ ಮಧ್ಯವರ್ತಿಗಳಿಗೆ ಬ್ಯಾರಿಕೇಡ್ ಹಾಕಿ, ಇಲ್ಲಿ ನಡೀತಾ ಇರೋ ಭ್ರಷ್ಟಾಚಾರಕ್ಕೆ ಬೀಗ ಹಾಕಿ, ಕಿತ್ತು ಬಿಸಾಕಿ ಬ್ಯಾರಿಕೇಡ್ ನ, ಜನಸಾಮಾನ್ಯರಿಗೆ ತೊಂದರೆ ಕೊಟ್ಟಿರೋ ಬ್ಯಾರಿಕೇಡ್ ನ. ನೀವು ಈ ತರ ಭ್ರಷ್ಟ ಅಧಿಕಾರಿಗಳ ಜೊತೆ ಸೇರ್ಕೊಂಡು ಜನಸಾಮಾನ್ಯರು ಮುಕ್ತವಾಗಿ ಕಚೇರಿಗೆ ಬರದೇ ಇದ್ದಂಗೆ ಬ್ಯಾರಿಕೇಡ್ ಹಾಕೊಂಡು ಒಳಗಡೆ ಮಧ್ಯವರ್ತಿಗಳು ಸೇರ್ಸ್ಕೊಂಡು ದಂಧೆ ಮಾಡ್ತಾ ಇದ್ರಲ್ಲ, ಅದಕ್ಕೆ ಬ್ಯಾರಿಕೇಡ್ ಹಾಕಿ ಮೊದಲು ಅಂತ ಈ ಸಂದರ್ಭದಲ್ಲಿ ನಾನು ಆಗ್ರಹಿಸ್ತೀನಿ.
ಒಂದು 2-3 ತಿಂಗಳಿಂದ ಈ ಕುಡಿಯೋ ನೀರ್ದೇನು ಬಿಲ್ಲು ಪ್ರತಿ ತಿಂಗಳು ಸುಮಾರು 30, 40, 50 ಸಾವಿರ ರೂಪಾಯಿ ಬರ್ತಿರೋಂಥದ್ದು ನನಗೆ ಭಾಳ ಆಶ್ಚರ್ಯ ಆಯ್ತು. ಇದು ಯಾಕಂದ್ರೆ ನಮ್ಮ ನಗರಸಭೆ ಇಲ್ಲಿ ಅಧ್ಯಕ್ಷತೆ ನಮ್ಮ ಸದಸ್ಯರಾದಂಥ ಕಪಿಲೇಶ್ ಅವರು ಬಹಳ ವಿಸ್ತಾರವಾಗಿ ವಿಚಾರನೆಲ್ಲ ಮುಟ್ಟಿಸಿದ್ದಾರೆ. ಇವತ್ತು ಯಾವಾಗ ಅದನ್ನ ಕೆಲಸ ಕಾಮಗಾರಿಗಳು ಪ್ರಾರಂಭ ಆಯಿತು, ಆಮೇಲೆ ತಮಗೆಲ್ಲ ಗೊತ್ತಿದೆ 2021 ಕೊರೋನಾ ಸಂದರ್ಭದಲ್ಲಿ ಆಗ ನಾವು ಬಿಲ್ಲೆಲ್ಲ ಪಾವತಿಸ್ತಿರ್ಲಿಲ್ಲ ಆ ಕಡೆ. ಮತ್ತೆ ಯಾವಾಗ ಒಂದು 22ರಲ್ಲಿ ಪಾವತಿಸೋಕ್ಕೆ ಪ್ರಾರಂಭ ಮಾಡಿದ್ವಿ, ಅವಾಗ ಆ ಮೀಟರ್ಗಳು ಏನನ್ನು ಅಳವಡಿಸಿದ್ರು ಅದನ್ನ ಸರಿಯಾದ ರೀತಿಯಲ್ಲಿ ಕ್ಯಾಲಿಬರ್ ಮಾಡಿರಲಿಲ್ಲ. ಆಗ ನಾನು ಅವತ್ತು ಅಧ್ಯಕ್ಷರಿಗೆ ಬಂದ್ಬಿಟ್ಟು ಒಂದೇ ಮಾತು ಹೇಳಿದೆ, ಯಾವುದೇ ಮನೆಗೂ ಬಿಲ್ಲೆಲ್ಲ ಕಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ಫಸ್ಟ್ ಅದನ್ನ ಮೀಟರ್ನೆಲ್ಲ ರೆಡಿ ಮಾಡ್ಕೊಳ್ಳಿ, ಅಲ್ಲಿವರೆಗೂ ಬಿಲ್ಲೆಲ್ಲ ಕಲೆಕ್ಟ್ ಮಾಡಬೇಡಿ ಅಂತ ಹೇಳಿದ್ದೆ ನಾನು. ಅದಾದಮೇಲೆ ಇವತ್ತು ಒಂದೂವರೆ ವರ್ಷ ಆಗಿ ಈಗ ಏನು ನಗರಸಭೆಯಲ್ಲಿ ಇವತ್ತು ನಂಜನಗೂಡು ನಗರಸಭೆಯಲ್ಲಿ ಈ ಥರ ಪಾಪ ಸಂಕಷ್ಟಕ್ಕೆಲ್ಲ ಒಳಗಾಗಿ ಇವತ್ತೆಲ್ಲ ಬಿಲ್ಲೆಲ್ಲ ಈ ಮಟ್ಟಕ್ವರೆಗೂ ಬಂದಿರೋಂಥದ್ದಿದೆ. ಸುಮಾರು 63,000 ಅದು ಹಂಚಿನ ಮನೆಯಲ್ಲಿ ಈ ಥರ ಬಿಲ್ಗಳೆಲ್ಲ ಬರ್ತಿರೋಂಥದ್ದು, ಅದನ್ನ ಖಂಡಿಸ್ತೀವಿ ನಾವು.
ಒಂದು ಹಂಚಿನ ಮನೆ.
ಸೊ ಈ ದಿನ ಒಂದು ಪ್ರತಿಭಟನೆಯಲ್ಲಿ ನಮ್ಮ ಜೊತೆ ರೈತ ಸಂಘದವರು ಕೈ ಜೋಡಿಸಿದ್ದಾರೆ, JDS ಪಕ್ಷದವರು ಕೈ ಜೋಡಿಸಿದ್ದಾರೆ, ಸಾರ್ವಜನಿಕರು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ.
JDS.
ಇದರಲ್ಲಿ ತಾವು ನೋಡ್ಬೋದು ಇದು ಯಾವ ಮಟ್ಟಕ್ಕೆ ಬಿಲ್ಲೆಲ್ಲ ಬಂದಿರೋದಂಥದ್ದು. ಏನು ಹೇಳಿದ್ರು? Corruption free.
ಭ್ರಷ್ಟಾಚಾರ ಮುಕ್ತ.
ನಾನು ಹೇಳಿದ್ನ ಅದು? ನಾನು ಹೇಳ್ದೆ ಕೆಲಸ ಮಾಡ್ತಾ ಇದ್ದೆ, ನೀ ಹೇಳ್ಬಿಟ್ಟು ಯಾಕಪ್ಪ ಕೆಲಸ ಆಗ್ತಿಲ್ಲ ಇಲ್ಲಿ? ಇವತ್ತು ಒಂದು ವರ್ಷ ಆದ್ಮೇಲೆ ನಗರಸಭೆಯಲ್ಲಿ ಮೀಟಿಂಗ್ ತಗೊಂಡ್ರಲ್ಲ, ಫಸ್ಟ್ ಮೀಟಿಂಗಲ್ಲೇ ಯಾವ್ಯಾವ ಫೈಲ್ಗಳು ಕ್ಲಿಯರ್ ಮಾಡಿದ್ರೆ ಅಕ್ರಮವಾಗಿ ಈಗೆಲ್ಲ ಬಡಾವಣೆಗಳಿಗೆಲ್ಲ ನಾವು ಯಾವಾಗ ಕಡಿವಾಣ ಹಾಕಿ ನಾವು ನಿಲ್ಸಿದ್ವಿ ಆ ಫೈಲ್ಗಳನ್ನೆಲ್ಲ, ಅದನ್ನೆಲ್ಲ ಒಂದೊಂದಾಗಿ ಮಂಜೂರು ಮಾಡ್ತಾ ಕೂತ್ಕೊಂಡಿದ್ದಾರೆ. ಎದುರುಗಡೆ ಎಲ್ಲ ಒಂದು ಜಮೀನುಗಳೆಲ್ಲ ಕ್ಲಿಯರ್ ಆಗಿದೆ ಲೇಔಟ್ ಮಾಡೋಕ್ಕೆಲ್ಲ. ಅಶೋಕ್ಪುರಮಲ್ಲಿ ಆಗ್ತಾ ಇದೆ. ನಮ್ಮ ಟೈಮಲ್ಲಿ ನಾವು ಮಾಡಕ್ ಬಿಟ್ಟಿದ್ವು, ಅದು ಫೈಲೇ ಸರಿಗಿಲ್ಲ ಅಂದ್ಬಿಟ್ಟು ಒಂದ್ ಕಡೆ ಬಿಸಾಕಿದ್ವಿ. ಅದನ್ನ ಫೈಲೆಲ್ಲ ತಂದ್ಬಿಟ್ಟು ಇವತ್ತು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಆಮೇಲೆ ನಮ್ದು ಸ್ಮಶಾನದ ಭೂಮಿ ಇದೆಲ್ಲ ಸಿದ್ದರಾಜ್, ಯಾವ್ದದ 3 ಎಕರೆ 10 ಗುಂಟೆ ಚಾಮಲಾಪುರ ಉಂಡಿದು, ಚಾಮಲಾಪುರ ಉಂಡಿದಲ್ವಾ ಇದಲ್ವಾ?
3 ಎಕರೆ ಅಂಬೇಡ್ಕರ್ ಭವನ್ ಇಲ್ಲೇ ಮಶ ಹೌದು ಹೌದು, ಗ್ರಾಮ.
ಆ ಕಡೆ ರಸ್ತೆ ಮಾಡಿದಾರಲ್ಲ, ಆ ಕಡೆ ಬದ್ಲಿ ಜಮೀನ್ ಏನಾರ ಕೊಟ್ಟಿದ್ದಾರೆ ಆ ಕಡೆ ಜನಗಳಿಗೆ. ಎಲ್ಲಿ ಉಣೋಣಪ್ಪ ಇವ್ರನ್ನ ಹೇಳಿ ಅಲ್ಲಿ ಪಾಪ ಜನಗಳಿಗೆ ಈಗ ಸ್ಮಶಾನದ ಭೂಮಿನೇ ಇಲ್ಲ, ಬದ್ಲಿ ಜಮೀನ್ ಕೊಟ್ಟಿದ್ರೇನ್ರಿ?
ತಿರ್ಗಾಡಕ್ಕೂ ಜಾಗ ಇಲ್ಲ.
ಅಲ್ಲಿ ತಿರ್ಗಾಡಕ್ ಮುಂಚೆ ಜಾಗ ಇರ್ಲಿಲ್ಲ, ಅದಕ್ಕೆ ಜಾಗ ಇತ್ತಲ್ಲಿ ಬಲು ಅಲ್ಲಿ, ಅದನ್ನು ಆಕ್ರಮಿಸ್ಕೊಂಡು ಇವಾಗ ರಸ್ತೆ ಮಾಡ್ಬಿಟ್ಟಿದ್ದಾರೆ.
ಹೌದು ಹೌದು.
ಬದ್ಲಿ ಜಾಗನೂ ಕೊಟ್ಟಿಲ್ಲ.
ನಗರಸಭೆಯವರು ಏನಾಗ್ತಿದೆ ಈಗ ಇಲ್ಲಿ? ಇವತ್ತು ನಮ್ಮ ಉಳ್ಳಳ್ಳಿ ಡಬಲ್ ರಸ್ತೆ ಇದೆಯಲ್ಲ, ಅದನ್ನ ಕ್ಯಾನ್ಸಲ್ ಮಾಡಿದ್ರು. ಪಾಪ ಅಷ್ಟು ಕಷ್ಟಪಟ್ಬಿಟ್ಟು ನಾನು ಉಳ್ಳಳ್ಳಿದು ಡಬಲ್ ರಸ್ತೆ ಮಂಜೂರು ಯಾಕೆ ಗೊತ್ತಾ ಮಾಡಿಸ್ಕೊಂಡಿದ್ದಲ್ಲಿ? ಆ APMC ಎದುರುಗಡೆ ಮುಂದೆ ಹೋದ್ರೆ ಆ ಕಡೆ ಪಾಪ ಹೆಣ್ಮಕ್ಳಿಗೆಲ್ಲ ಹಾಸ್ಟೆಲ್ ಇದೆಯಲ್ಲ, ನೀರು ಕಟ್ಕೊಂಡು ಹೋಗ್ತಲ್ಲ ಅಲ್ಲಿ ಚರಂಡಿ ನೀರುಗಳು, ಸಲೀಸಾಗಿ ಆ ಚರಂಡಿ ನೀರುಗಳು ಹೋಗಿ APMC ಮುಖಾಂತರ ಆಚೆ ಕಡೆ ಹೋಗುತ್ತೆ, ಕಾಲುವೆಗೆ ಹೋಗುತ್ತೆ ಅಂತ ಹೇಳಿ ಆ ಡಬಲ್ ರಸ್ತೆನ ಮಾಡಿಸ್ದೆ. ಅದು ಕ್ಯಾನ್ಸಲ್ ಮಾಡಿಸ್ಬಿಟ್ರು. ಆ ಕಡೆ UGD ಕೆಲಸ ಅರ್ಧಕ್ಕೆ ನಿಂತೈತೆ, ಎಲ್ಲ ರೆಡಿ ಆಗಿದೆ ಆ ಕಡೆ ಇದೆಲ್ಲ. ಆದರೆ ಕೆಲವು ಇನ್ನು ವಾರ್ಡ್ಗಳೆಲ್ಲ UGD ಕೆಲಸಗಳೆಲ್ಲ ಆಗಿಲ್ಲ, ಎಲ್ಲ ಅದಕ್ಕೂ ನಿಂತ್ಬಿಟ್ಟಿದೆ ಇಲ್ಲಿ. ಹೇಳಿ ಏನು ಮಾಡೋಣ ಇದಕ್ಕೀಗ? ನಗರೋತ್ಥಾನದಿಂದ ಎರಡನೇ ಬಾರಿ ಅದೇನೋ ಕಂತೆಲ್ಲ ಬಿಡುಗಡೆ ಆಯಿತು ದುಡ್ಡದು. ನಾನು ಶಾಸಕನಾದ ಸಂದರ್ಭದಲ್ಲೇ ಪಕ್ಷದಲ್ಲಿ ಅಂತ ಈ ಪಕ್ಷ ಆ ಪಕ್ಷ ಅಂತ ತಾರತಮ್ಯ ಮಾಡಿದೆ. ಪ್ರತಿ ಒಂದು 35 ವಾರ್ಡಲ್ಲಿ, 31 ವಾರ್ಡಲ್ಲೂ ಪ್ರತಿ ಒಂದು ವಾರ್ಡಲ್ಲೂ ನಾನು ಕೆಲಸ ಹಚ್ಚಿದ್ದೀನಿ. ನಾನು ಎಲ್ಲಿ ಇವತ್ತು ಖಾಲಿದ್ದಿದ್ದಾರೆ ಇಲ್ಲಿ, ಅವ್ರ ವಾರ್ಡಲ್ಲೂ ಕೆಲಸ ಹಚ್ಚಿದ್ದೀನಿ. ನಮ್ಮ ನಗರಸಭೆ ಅಧ್ಯಕ್ಷರಾಗಿದ್ದಾರಲ್ಲ, ಅವ್ರದ್ದು ಯಾವುದೋ ಒಂದು ಜಮೀನು ಒಂದು ಏನೋ ಪ್ರಾಬ್ಲಮ್ ಆಗೋಗಿ ಅದಕ್ಕೊಂದು ಚರಂಡಿಗೆ. ನಂಜುಂಡಸ್ವಾಮಿ ಒಂದು ನಿಮಿಷ ಮುಗಿಸ್ಬಿಡ್ತೀನಿ ತಾಳಿ, ನಿಮಗೂ ಅದು ಗೊತ್ತಾಯ್ತಾ ಮಾಹಿತಿ ಇಲ್ಲ? 10 ನಿಮಿಷ ಹಿಂದೆ ಫೋನ್ ಮಾಡಿದ್ನಲ್ಲ ರೀ, ಏನು ಹಾರ್ಕೊಂಬಂದ್ಬಿಟ್ರ ನೀವು ಅಲ್ಲಿದ್ದೀರಿ ಅಂತ ಹೇಳಿದ್ರೆ ಬರ್ತಾ ಇದ್ದೀರಾ? ಸರಿ. ಸೊ ಇದೆಲ್ಲ ಒಂದಕ್ಕೊಂದೊಂದು ಸಮಸ್ಯೆಗಳು ಒಂದೂವರೆ ವರ್ಷದಿಂದ ಜಾಸ್ತಿನೇ ಆಗ್ತಾ ಇದೆ ಹೊರತು ಎಲ್ಲೂ ಥರ ರೀತಿಯಲ್ಲಿ ಕಡಿವಾಣ ಹಾಕಕ್ಕಾಗ್ತಿಲ್ಲ. ನಿಮ್ಮ ದೇವನಮಳ್ಳಿಯಲ್ಲಿ ಆ ಇದಿತ್ತಲ್ಲ ಬಡಾವಣೆದು, ಇದು ಹಕ್ಕುಪತ್ರದಲ್ಲ ಖಾತೆ ಬದಲಾವಣೆದು ಏನಾಗಿದೆಯಪ್ಪ ಅದು? ಸಾರ್ವಜನಿಕರಿಂದ 15 ದಿನಕ್ಕೆ ಅಹವಾಲ ಸ್ವೀಕಾರ ಮಾಡೋದು ಬೇರೆ, ಅದು ಅದದೇ ಸ್ವೀಕಾರ ಮಾಡಿ ಪಾಪ ಜನ ಸುತ್ತಿ ಸುತ್ತಿ ಅದೊಂದು ಬೇರೆ ಬೇಜಾರು ಮಾಡ್ಕೊಂಬಿಟ್ಟಾರೆ. ಪ್ರತಿ ಸತಿನೂ ಕೊಡೋದು ನೋಡೋಣ ಮಾಡೋಣ ಅಂತಾನೆ ಆಗೋಗ್ಬಿಟ್ಟಿದೆ. ಇಲ್ಲಿ ಪರಿಹಾರಗಳು ಸಿಗ್ತಾ ಇಲ್ಲ ನಿಮ್ಗೀಗ. ನಾನು ಕರೆ ಕೊಡ್ತಾ ಇದ್ದೀನಿ ಇವತ್ತು ನಂಜನಗೂಡು ಕ್ಷೇತ್ರದ ಜನರಿಗೆ. ಯಾವ
ಎಷ್ಟು ವರ್ಷದಿಂದ ಕಟ್ಟಿಲ್ಲ?
ಅದೇ 2 ವರ್ಷದಿಂದ.
ಹಾ ಹೇಳಿ
ಸರ್, 2 ವರ್ಷದಿಂದ 1440 ರೂಪಾಯಿ ಕಟ್ತಾ ಇದೀವಲ್ಲ ಸರ್, ಅದು
4 ತಿಂಗಳದ್ದು 22,000 ಬಂದಿರೋದು.
ಹೇಳಿ, ಎಷ್ಟು ಬಂದಿದೆ ಸರ್ ನಿಮ್ದು?
ಸಪರೇಟ್ ಬಿಲ್
22,000 4 ತಿಂಗಳದು ಬ್ಯಾಲೆನ್ಸು 4,000 ಚಿಲ್ಲರೆ.
4 ತಿಂಗಳು ಬಂದೈತೆ 22,000.
ಎಷ್ಟು ದೊಡ್ಡ ಮನೆ ನಿಮ್ದು?
5 ಜನ ಸರ್ ಇರೋದು.
ಎಷ್ಟು ದೊಡ್ಡ ಮನೆ?
ಮನೆ ದೊಡ್ಡದಿರ್ಲಿ, ಜನನೇ ಇಲ್ಲ.
ಮತ್ತೆ ಅಷ್ಟೊಂದು ನೀರ್ ಮತ್ತೆ ಅದ್ ಯಾಕೆ ಅಷ್ಟೊಂದು ಇದಾಗ್ತಿದೆ ಇಲ್ಲಿ?
ದಿನಕ್ಕೆ 1000 ಲೀಟರ್ ಯೂಸ್ ಮಾಡ್ತೀವಿ ಅಷ್ಟೇ. ದಿನಕ್ಕೆ 1000 ಲೀಟರ್ ಯೂಸ್ ಮಾಡ್ತೀವಿ ಅಷ್ಟೇ ನಾವು.
ಇವ್ರು ಹೇಳೋದ್ ನೋಡಿದ್ರೆ ಒಳ್ಳೆ ಫ್ಲಾಟ್ ಅಲ್ಲಿ ಇರ್ತಾವಲ್ಲ ಆ ತರ ಬಿಲ್ ಕೊಡ್ತಿದ್ದೀರಲ್ಲ ಇಲ್ಲಿ.
ಮೈಸೂರಲ್ಲಿ ನಮ್ಮ ಬಾಂಬೆ ಜನ ಗೋಕುಲಂನಲ್ಲಿ ಬರೀ 200 ರೂಪಾಯಿನೂ ಬರಲ್ಲ
ಎಷ್ಟು ತಿಂಗಳಿಗೆ
ಹಾ, ಯಾಕೆ ಜಾಸ್ತಿ ಆಗ್ತಿದೆ?
ಮೈಸೂರಲ್ಲಿ.
ಬನ್ರಿ ಇಲ್ಲಿ, ನಿಮ್ದು ಹೇಳ್ರಿ.
ಅದು ಏನು 24 ಗಂಟೆ ಮೈಸೂರು ಇರೋದು.
ನೀವು ದೊಡ್ಡ ಮನೆ ಇರ್ಬೇಕು ರೀ ನಿಮ್ದಲ್ಲಿ, ಇಲ್ವಾ?
ಮೂರೇ ಜನ.
ಇವ್ರ ಹತ್ರ ಕಾಂಟ್ಯಾಕ್ಟ್ ಹತ್ರ ಮಾತಾಡಿ ಕಳ್ಸ್ಕೊಡ್ತೀನಿ ಸರ್, ಅವನು ಅವ್ನು ಹಳೇದೇನೋ ಪೇಮೆಂಟ್ ಆಗಿಲ್ಲ ಅಂದ್ಬಿಟ್ಟು ಬಂದಿಲ್ಲ ಅವನು. ನಾವು ಬಟ್ ಅದು ಅವ್ರು ವರ್ಕ್ ಕಂಪ್ಲೀಟ್ ಮಾಡಬೇಕು, ನೀವು ಮಾಡ್ಕೊಳ್ಳೇಬೇಕಂತ ಹೇಳಿದ್ವಿ ಸರ್.
ಸರಿ, ಅದನ್ನ ಮಾಡಿಸಿಲ್ಲ. ಅಂಬೇಡ್ಕರ್ ಭವನ ಓಪನ್ ಮಾಡಿದ್ರ ನಿಮ್ ವಾರ್ಡ್ದು ರೀ?
ಇನ್ನೂ ಆಗಿಲ್ಲ, ಇನ್ನೂ ಎಲೆಕ್ಟ್ರಿಕಲ್ ಆಗಿಲ್ಲ.
ನಾ ಯಾವತ್ತೇ ಬಂದು ನೋಡಿದ್ನಲ್ಲ.
ಇಲ್ಲ, ಎಲೆಕ್ಟ್ರಿಕಲ್ ಆಗಿಲ್ಲ.
ಎಲೆಕ್ಟ್ರಿಕಲ್ದು ಫೈನಲ್ ಆಗಿದೆ ಸರ್, ಈಗ ಫೈನಲ್ ಆಗಿದೆ.
ಅಡುಗೆ ಮನೆದಾಯ್ತು,
ಅಡುಗೆ ಮನೆದು ಒಂದು ವರ್ಕ್ ಬ್ಯಾಲೆನ್ಸ್ ಇತ್ತು, ಅದು ಈಗ ಕ್ಲಿಯರ್ ಮಾಡಿದ್ವಿ.
ಕಾಂಪೌಂಡ್ ಆಗಬೇಕು.
ಕಾಂಪೌಂಡ್ ಒಂದು ಕ್ಲಿಯರ್ ಆಗಿದೆ.
ಎರಡು ಯಾವುದು ಆಗಿಲ್ಲ.
ಒಂದೂವರೆ ವರ್ಷ ಆಯ್ತು ಕಣಪ್ಪ, ದುಡ್ಡಿಲ್ವಾ? ಮಾಡಿ ಅಲ್ಲಿವರೆಗೂ ಬಿಲ್ ಇದು ಬಿಲ್ ಯಾರು ಕಟ್ಟ.